Hi friends, ಎಲ್ಲರಿಗೂ ನಮಸ್ಕಾರ. ಈ ದಿನದ ಬೆಳಗಿನ ನಾಷ್ಟ ಏನಾಗಿತ್ತು ಅಂದರೆ, ಇವತ್ತು ನಾನು ಈ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿ ಉತ್ತಪ್ಪ ಥರ ಮಾಡ್ಕೊಂಡಿದ್ದೆ. ಎಲ್ಲ ತರಕಾರಿಗಳನ್ನು ಆ್ಯಡ್ ಮಾಡೀನಿ ಇದರಲ್ಲಿ. ಕ್ಯಾರೆಟು, ಬೀನ್ಸು ತುರಿದು ಹಾಕಿನ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಖಾರ, ಅರಿಶಿನ, ಉಪ್ಪು, ಸೋಡಾ ಹಾಕಿ ಮೊಸರು ಹಾಕಿ ಕಲಿಸ್ಕೊಂಡು ಈ ರೀತಿ ನಾನು ನಾಷ್ಟ. ಇದನ್ನು ನೀವು ಉತ್ತಪ್ಪ ಅನ್ಕೋರಿ, ದೋಸೆ ಅನ್ಕೋರಿ, ಅಥವಾ ತಾಳಿಪಟ್ಟು ಅನ್ಕೋರಿ, ಏನಾದರೂ ಅನ್ಕೋರಿ. ಈ ಥರ ನಾನೊಂದು ರೆಡಿ ಮಾಡ್ಕೊಂಡಿನಿ. ಬ್ಯಾಟರ್ ರೆಡಿ ಮಾಡಿ ನೋಡಿರಿ, ಇನ್ಸ್ಟೆಂಟ್. ಮತ್ತು ಅವಾಗಿಂದ ಅವಾಗೆ ನೀವೇನು ಇಡಬೇಕನ್ನಂಗಿಲ್ಲ, ಏನಿಲ್ಲ, ಕ್ರಿಸ್ಪಿಯಾಗಿ ಮಸ್ತಾಗಿ ಬರ್ತಾವೆ ಫ್ರೆಂಡ್ಸ್. ದೋಸೆ ತವದ ಮೇಲೆ ಹಾಕ್ಕೊಂಡಿನಿ. ಸೊ ದೋಸೆ ಥರನೇ ಆರಾಮಾಗಿ ಎದ್ದೇಳ್ತವೆ ನೋಡಿರಿ. ಬೀನ್ಸು ಎಲ್ಲ ಸ್ವಲ್ಪ ಸಿಮ್ಮಲ್ಲಿಟ್ಟರೆ ಚೆನ್ನಾಗಿ ಕ್ರಿಸ್ಪಿ ಆಗ್ತವೆ. ಇಲ್ಲ ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂತಿದ್ರೆ ಚೆನ್ನಾಗಿ ಒಂಥರ ಸಾಫ್ಟು ಮತ್ತು ಕ್ರಂಚಿ ಎರಡು ಮಿಕ್ಸ್ ಆಗಿರುತ್ತೆ. ಸೊ ಈ ಥರ ರೆಡಿ ಮಾಡಿ ನೋಡಿ, ಸೂಪರಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿರಿ. ಇದ್ರ ಜೊತೆಗೆ ನೀವು ಕೆಂಪು ಚಟ್ನಿ ಇಲ್ಲ ತೆಂಗಿನ ಚಟ್ನಿ ಏನಾದರೂ ಮಾಡ್ಕೋಬೋದು. ನಾನು ಈ ಸ ಈಗಂತೂ ಜಸ್ಟ್ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ರೆ ಟೇಸ್ಟ್ ಮಾಡಾಕತ್ತೀನಿ. ಸೂಪರಾಗಿತ್ತು ಫ್ರೆಂಡ್ಸ್. ನೀವಂತೂ ಟ್ರೈ ಮಾಡೇ ಮಾಡಿರಿ. ಬರೀ ಎರಡೇ ಹಿಟ್ಟು, ಬರೀ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಆಮೇಲೆ ನಿಮ್ಗೆ ಬೇಕಾಗಿರೋಂಥ ಎಲ್ಲ ತರಕಾರಿ, ಜೀರಿಗೆ, ಉಪ್ಪು, ಈ ಥರದ್ದೆಲ್ಲ ಐಟಮ್ಸ್ನ ಹಾಕ್ಕೊಂಡು ಮಾಡ್ಕೊರಿ. Okay friends, bye.